Adhyathmadha Darshana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ದಿನದ ನಂತರ ಒಂದು ಒಳ್ಳೆಯ ವಿಚಾರ ನನ್ನ ಮನಸ್ಸಿಗೆ ಹೊಳೆದಿದೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ನಿಷ್ಕಲ್ಮಶವಾದ ಪ್ರೀತಿ. ಪ್ರಪಂಚದಲ್ಲಿ ಮನುಷ್ಯ ಬಹಳಷ್ಟು ಸಂಪಾದನೆ ಮಾಡ್ಬೋದು, ಆದರೆ ಕೊನೆಯದು ಅವ್ರು ಹುಡ್ಕೋದೇನಪ್ಪ ಅಂತ ಹೇಳಿದ್ರೆ ಪ್ರೀತಿಗಾಗಿ. ಒಂದು ಪ್ರೀತಿಗಾಗಿ ಬಹಳಷ್ಟು ಹಂಬಲಿಸ್ತಾರೆ. ಆದರೆ ಸಾಕಷ್ಟು ಸಮಯದಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ನಿಷ್ಕಲ್ಮಶವಾದ ಪ್ರೀತಿ ಯಾವುದು ಅನ್ನೋದನ್ನು ಗುರುತಿಸೋದ್ರಲ್ಲೇ ಬಹಳಷ್ಟು ಸಮಯನ ವ್ಯರ್ಥ ಮಾಡ್ತಾರೆ. ನೋಡಿ, ಇಲ್ಲಿ ನನಗೆ ಅನುಭವಕ್ಕೆ ಬಂದಿರೋವಂಥ ಒಂದು ವಿಷಯ ಹೇಳ್ತೀನಿ. ನಿಷ್ಕಲ್ಮಶವಾದ ಪ್ರೀತಿ ಅಂದರೆ ಒಂದು ತಾಯಿ ತನ್ನ ಮಗುವಿಗೆ ತೋರಿಸುವಂಥ ಪ್ರೀತಿ ಇದೆಯಲ್ಲ, ಅದು ಮಾತ್ರ. ಯಾಕೆ ಅಂತ ಹೇಳಿದ್ರೆ ತಾಯಿ ತನ್ನ ಒಂದು ಪ್ರೀತಿನ ಯಾವ ರೀತಿಯಲ್ಲಿ ಧಾರೆ ಎರೀತಾರೆ ಅಂತ ಹೇಳಿದ್ರೆ, ಒಂದು ನದಿ ಹರಿಯುತ್ತಲ್ಲ, ಆ ಹರಿಯೋ ನದಿ ರೀತಿಯಲ್ಲಿ ತನ್ನ ಎಲ್ಲ ಪ್ರೀತಿಯನ್ನು ಧಾರೆ ಎರೀತಾರೆ. ಆದರೆ ಅವರು ಯಾವುದೇ ಥರ ನಿರೀಕ್ಷೆಯನ್ನು ಇಟ್ಕೊಳ್ಳಲ್ಲ. ಆ ಪ್ರೀತಿಲಿ ಯಾವುದೇ ರೀತಿ ಸ್ವಾರ್ಥ ಇರೋದಿಲ್ಲ. ಈ ಪ್ರೀತಿಗೆ ನಾವು ನಿಷ್ಕಲ್ಮಶವಾದ ಪ್ರೀತಿ ಅಂತ ಕರಿಬೋದು ಕೂಡ. ಒಂದು ತಾಯಿ ತನಗೆ ಬಹಳಷ್ಟು ಹಸುವಾಗಿರ್ಬೋದು, ಆದರೆ ತನ್ನ ಹಸಿವನ್ನು ಮರೆತು ಮಗುವಿಗಾಗಿ ತನ್ನ ಒಂದು ತುತ್ತನ್ನು ಇಡ್ತಾರೆ. ಅದು ಒಂದು ನಿಷ್ಕಲ್ಮಶವಾದ ಪ್ರೀತಿ ಅಂತ ಹೇಳ್ಬೋದು. ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ನನಗೆ ತೋಚ್ತಾ ಇರೋವಂಥದ್ದು ಪುಣ್ಯಕೋಟಿ ಕತೆ. ನಾವು ಪುಣ್ಯಕೋಟಿ ಕತೆನ ನೋಡಿದಾಗ ಅಲ್ಲಿ ನಮ್ಗೆ ಅನಿಸೋದು ಆ ಪುಣ್ಯಕೋಟಿಯಲ್ಲಿ ಎಷ್ಟು ನಿಜಾಯಿತಿ ಇತ್ತು ಅನ್ನೋದು. ಆದರೆ ಇಲ್ಲಿ ಇನ್ನೂ ಒಂದು ವಿಷಯ ಕಾಣುತ್ತೆ. ಅದು ಏನಪ್ಪ ಅಂತ ಹೇಳಿದ್ರೆ, ತಾನು ಹುಲಿಗೆ ಆಹಾರವಾಗಬೇಕು ಅಂತ ಗೊತ್ತಾದಾಗ ಹುಲಿಗೆ ಮಾತು ಕೊಟ್ಟು ಪುಣ್ಯಕೋಟಿ ತನ್ನ ಮಗುವಿನ ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ಕಂದ, ಇನ್ನು ಮುಂದೆ ನಾನು ನಿನ್ನ ಜೊತೆ ಇರೋದಿಲ್ಲ, ನಿನಗೆಲ್ಲ ಕೂಡ ನಿನ್ನ ಬಂಧುಗಳು ಅಂತ ಹೇಳಿಬಿಟ್ಟು ಹೊರಟು ಬಿಡ್ತಾಳೆ. ಅಲ್ಲಿ ಕೂಡ ನೀವು ಆ ಪ್ರೀತಿನ ಕಾಣ್ಬೋದು. ತನ್ನ ಒಂದು ಪ್ರೀತಿನ ಗೋವಿಗೆ ಯಾವ ರೀತಿಲಿ ಎರೀತಾರಲ್ಲ, ಅದು ಕೂಡ ನಿಮಗಿಲ್ಲಿ ಕಾಣಿಸುತ್ತೆ. ಹಾಗಂತ ನಾನಿಲ್ಲಿ ಯಾರ ಪ್ರೀತಿನೂ ಅಲ್ಲಗಳೆಯುತ್ತಿಲ್ಲ. ಅಂದರೆ ನನ್ನ ಉದ್ದೇಶ ಇಷ್ಟೇ, ಯಾವ ಒಂದು ಪ್ರೀತಿಯಲ್ಲಿ ನಾವು ನಿರೀಕ್ಷೆ ಮತ್ತು ಸ್ವಾರ್ಥನ ಇಟ್ಕೊಂಡು ನಡಿತೀವೋ ಅದರಲ್ಲಿ ಯಾವುದೇ ರೀತಿ ಫಲ ಕೂಡ ಸಿಗೋದಿಲ್ಲ. ನಮ್ಮಲ್ಲಿ ಎಷ್ಟೇ ಐಶ್ವರ್ಯ ಇದ್ದರೂ, ದುಡ್ಡಿದ್ದರೂ, ಸಾಕಷ್ಟು ಎಲ್ಲ ರೀತಿಯ ನಮಗೆ ಬಗೆ ಬಗೆಯ ಅನುಕೂಲಗಳಿದ್ದರೂ ಕೂಡ ಕೊನೆಗೆ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಪ್ರೀತಿ ಮತ್ತು ವಿಶ್ವಾಸ ಮಾತ್ರ. ಆ ಪ್ರೀತಿ ಎಲ್ಲ ಕಡೆ ಎಲ್ಲರಿಗೂ ಖಂಡಿತ ಸಿಗೋದಿಲ್ಲ. ಕೆಲವೊಬ್ಬರು ಮಾತ್ರ ಅದನ್ನು ಪಡೆದುಕೊಂಡು ಬಂದಿರ್ತಾರೆ. ಇನ್ನು ಕೆಲವರಿಗೆ ಅದು ಸಿಕ್ಕಿದ್ರೂ ಕೂಡ ಅದರ ಬೆಲೆ ಕೂಡ ಅವ್ರಿಗೆ ತಿಳಿದಿರೋದಿಲ್ಲ. ಹಾಗಾಗಿ ನನಗೆ ಅನ್ಸೋದೇನಂತ ಹೇಳಿದ್ರೆ, ನಿಷ್ಕಲ್ಮಶವಾದ ಪ್ರೀತಿ ಅಂತ ನನಗೆ ನೆನಪಾದಾಗ ಮೊದಲು ನೆನಪಾಗೋದು ತಾಯಿ ಮಾತ್ರ. ಒಬ್ಬ ತಾಯಿಗೆ ತನ್ನ ಮನಸ್ಥಿತಿ ಹೇಗೆ ಇರಲಿ, ತನ್ನ ಒಂದು ಆರೋಗ್ಯದ ಪರಿಸ್ಥಿತಿ ಹೇಗೆ ಇರಲಿ, ಅದರ ಬಗ್ಗೆ ಆಲೋಚನೆ ಮಾಡಲ್ಲ. ಆ ಸಮಯದಲ್ಲೂ ಕೂಡ ಅವ್ರು ಯೋಚಿಸೋದೇನಪ್ಪ ಅಂತ ಹೇಳಿದ್ರೆ, ತನ್ನ ಮಕ್ಕಳು ಚೆನ್ನಾಗಿರಲಿ, ತನ್ನ ಮಕ್ಕಳು ಹೇಗಿದ್ದಾರೋ ಏನು ಕತೆ ಅನ್ನೋ ಒಂದು ಆಲೋಚನೆ ಮಾತ್ರ ಅವ್ರಿಗೆ ಬರುತ್ತೆ.
ಅದೇ ತಾಯಿ ತನಗೆ ಮಕ್ಕಳು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೋ ಇಲ್ವೋ ಅಂತ ಕೂಡ ಯೋಚನೆ ಮಾಡಲ್ಲ. ತನಗೆ ತನ್ನ ಮಕ್ಕಳು ಪ್ರೀತಿ ತೋರಿಸ್ಲಿ ಬಿಡಲಿ, ಅದರ ಬಗ್ಗೆ ತಾನು ಯೋಚಿಸದೆ ತನ್ನ ಒಂದು ಪ್ರೀತಿಯನ್ನು ಧಾರಾಕಾರವಾಗಿ ಮಕ್ಕಳ ಮೇಲೆ ಹರಿಸ್ತಾರೆ. ಅದಕ್ಕೆ ತಾಯಿನ ತಾಯಿಗೆ ಮಿಗಿಲಾದ ದೇವರಿಲ್ಲ ಅಂತ ದೇವ್ರಿಗೆ ಹೋಲಿಸ್ತಾರೆ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವ. ವಂದನೆಗಳು.